ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ನಾನಿವತ್ತೊಂದು ದಿನ ಕುಕ್ಕನಳ್ಳಿ ಕೆರೆ, ಮೈಸೂರಿನ ಕುಕ್ಕನಳ್ಳಿ ಕೆರೆ ಬಗ್ಗೆ ಒಂದು ಇನ್ಫಾರ್ಮೇಷನ್ನ ಕೊಡ್ತಾಯಿದ್ದೀನಿ ಬನ್ನಿ. ಇಲ್ಲಿ ಪ್ರತಿ ವರ್ಷ ಕೂಡ ಈ ನವರಾತ್ರಿ ಟೈಮಲ್ಲಿ ಒಂಬತ್ತು ದಿನ ಈ ಥರ ವೆರೈಟೀಸ್ ಫ್ಲವರ್ಸ್ಗಳೇ ಆಗಿರ್ಬೋದು, ವೆರೈಟೀಸ್ ತರಕಾರಿ ವೆಜಿಟೇಬಲ್ಸ್ ಗಿಡಗಳೇ ಆಗಿರ್ಬೋದು, ತುಂಬ ಚೆನ್ನಾಗಿ ಈ ಸಣ್ಣ ಸಣ್ಣ ಪಾಟಲ್ಲಿ ಎಷ್ಟು ಚೆನ್ನಾಗಿ ಬೆಳೆಸಿ ಇಲ್ಲಿ ನೋಡೋಕ್ಕೆ ಅಂತ ಮಡಗಿದ್ರು. ಸಾವಯವ ಗೊಬ್ಬರನ ಹಾಕಿ ಇಷ್ಟು ಚಿಕ್ಕ ಪಾಟಲ್ಲಿ, ಇಷ್ಟು ಚಿಕ್ಕ ಗಿಡದಲ್ಲೇ ಇಷ್ಟು ಚೆನ್ನಾಗಿ ಬಂದಿದೆ ಅಂದರೆ ನಿಜವಾಗ್ಲೂ ತುಂಬಾ ಖುಷಿಯಾಗುತ್ತೆ. ತರಕಾರಿ ಗಿಡಗಳು ತುಂಬಾ ಚೆನ್ನಾಗಿ ಬೆಳೆಸಿದ್ರು. ಹಾಗೆ ಇಲ್ಲಿ ಫ್ಲವರ್ಸ್ ಗಿಡಗಳು ಕೂಡ ತುಂಬಾ ಚೆನ್ನಾಗಿ ಸುತ್ತ ಪಾಟ್ಗಳಲ್ಲಿ ಜೋಡಿಸಿದ್ರು. ತುಂಬಾ ಚೆನ್ನಾಗಿ ಕಾಣ್ತಾಯಿತ್ತು. ಇಲ್ಲಿ ಬೋಟಿಂಗನ್ನು ನಿಲ್ಲಿಸ್ಬಿಟ್ಟಿದ್ದಾರೆ ಕುಕ್ಕನಳ್ಳಿ ಕೆರೆಯಲ್ಲಿ ಸುಮಾರು ಒಂದು ಐದು ವರ್ಷದಿಂದ. ಸೊ ಬರೀ ಇಲ್ಲಿ ವಾಕ್ ಮಾಡ್ಬೋದು, ಹಾಗೆ ನೋಡೋಕೆ ಬರ್ಬೋದು. ತುಂಬಾ ಚೆನ್ನಾಗಿ ಕಾಣುತ್ತೆ ದೃಶ್ಯ ಎಲ್ಲ, ತುಂಬ ಸುಂದರವಾಗಿತ್ತು. ತರಕಾರಿ ಗಿಡ ಅಲ್ಲದೆ ಸೊಪ್ಪಿನ ಗಿಡವನ್ನು ಕೂಡ ತುಂಬಾ ಚೆನ್ನಾಗಿ ಬೆಳೆದಿದ್ರು.
ನೋಡಿ, ಇಲ್ಲಿ ವೆರೈಟೀಸ್ ಫ್ಲವರ್ಸ್ ಇದೆ. ಡೈರ ಗಿಡ ಆಗಿರ್ಬೋದು, ಹೀಗೆ ಸುತ್ತ ಸಣ್ಣ ಸಣ್ಣ ಪಾಟಲ್ಲಿ ಹೀಗೆ ಚೆಂಡು ಹೂವಿನ ಗಿಡಗಳನ್ನ ಎಷ್ಟು ಚೆನ್ನಾಗಿ ಜೋಡಿಸಿದ್ದಾರೆ ಅಂತ ನೋಡಿ. ಸೊ ನೆಕ್ಸ್ಟ್ ಬ್ಯೂಟಿಫುಲ್ ವಿಡಿಯೋದೊಂದಿಗೆ ಸಿಗ್ತೀನಿ. ಅಲ್ಲಿವರೆಗೂ ಬಾಯ್ ಫ್ರೆಂಡ್ಸ್.